ಅಹಮದಾಬಾದ್ ಏರ್ ಇಂಡಿಯಾ ದುರಂತದ ಬಳಿಕ 11A ಸೀಟ್ಗೆ ಭಾರಿ ಡಿಮ್ಯಾಂಡ್ ಬಂದುಬಿಟ್ಟಿದೆ. 11A ಸೀಟಲ್ಲಿ ಕುಳಿತಿದ್ದಂಥ ವ್ಯಕ್ತಿ ಬದುಕಿಬಿಟ್ಟಿದ್ನಲ್ಲ, ಅದಕ್ಕೆ ಬೇರೆ ಯಾವುದೇ ವಿಮಾನ ಪ್ರಯಾಣ ಮಾಡಬೇಕಾದ್ರೂ ಈಗ ಏನು ಮಾಡ್ತಾ ಇದ್ದಾರೆ, ನನಗೆ 11A seat ಬೇಕು ಅಥವಾ ಎಮರ್ಜೆನ್ಸಿ ಎಕ್ಸಿಟ್ ಡೋರ್ ಇದೆಯಲ್ಲ ಆ ಡೋರ್ ಪಕ್ಕದ ಸೀಟ್ ನನಗೆ ಬೇಕು ಅಂತ ಜನ ಕೇಳ್ತಾ ಇದ್ದಾರೆ. ಆ ಸೀಟ್ಗೋಸ್ಕರ 7,000 ರೂಪಾಯಿ ಜಾಸ್ತಿ ಆದರೂ ಚಿಂತೆ ಇಲ್ಲ, ನಾವು ಕೊಡ್ತೀವಿ, ನನಗೆ ಆ ಸೀಟ್ ಬುಕ್ ಮಾಡಿಕೊಡಿ ಅಂತ ಕೇಳ್ತಾ ಇದ್ದಾರೆ. ವಿಮಾನಯಾನ ಸಂಸ್ಥೆಗಳಿಗೆ ಅನುಗುಣವಾಗಿ ಈ ರೇಟ್ ಕೂಡ ಚೇಂಜ್ ಆಗ್ತಾ ಇದೆ. ಬದುಕುಳಿದಂಥ ಒಬ್ಬನೇ ಒಬ್ಬ ಪ್ರಯಾಣಿಕ ಇದೇ ಸೀಟಲ್ಲಿ ಕುಳಿತುಕೊಂಡಿದ್ದ. ಅವತ್ತಿನಿಂದ ತುರ್ತು ನಿರ್ಗಮನ ದ್ವಾರದ ಬಳಿಯ ಸೀಟ್ಗಳಿಗೆ ಭಾರಿ ಬೇಡಿಕೆ ಇದೆ. ಒಂದೊಂದು ವಿಮಾನದಲ್ಲಿ ಒಂದೊಂದು ಕಡೆ ತುರ್ತು ದ್ವಾರ ಇರುತ್ತೆ. ಇದರಿಂದ ಸಂಖ್ಯೆ ಏನೇ ಇರಲಪ್ಪ, ಎಮರ್ಜೆನ್ಸಿ ಎಕ್ಸಿಟ್ ಎಲ್ಲಿರುತ್ತೋ ನಾನು ಅಲ್ಲೇ ಕೂತ್ಕೋಬೇಕು ಅಂತ ಜನ ಕೇಳ್ತಾ ಇದ್ದಾರೆ. 10 ಪ್ರಯಾಣಿಕರಲ್ಲಿ 7 ಜನ ಅಂತಹ ಸೀಟಿಗೆ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ. ಏನು ಮಾಡಬೇಕಿದ್ಮೇಲೆ ಈ ವಿಮಾನದಲ್ಲಿ ಒಂದೊಂದು ಎರಡೆರಡು ಸೀಟ್ ಇಡಬಾರ್ದು ಈ ಥರ ಎಮರ್ಜೆನ್ಸಿ ಅಂತೇಳಿ. ಒಂದು 10-15 ಸೀಟ್ ಇಟ್ಬಿಟ್ರೆ ಅವ್ರಿಗೂ ಒಳ್ಳೆಯ ವ್ಯಾಪಾರ ಅಂತ ಕಾಣುತ್ತೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾತ್ರವಲ್ಲ, ಡೊಮೆಸ್ಟಿಕ್ ವಿಮಾನಗಳಲ್ಲಿಯೂ ಕೂಡ ಡಿಮ್ಯಾಂಡ್ ಜಾಸ್ತಿ ಆಗಿದೆ. 11A seat ಸಿಗದೇ ಇದ್ದರೆ ತಮ್ಮ ಪ್ರಯಾಣವನ್ನೇ ಮುಂದೂಡ್ತಾ ಇದ್ದಾರಂತೆ ನೋಡಿ.